Hello friends, welcome to my channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಟೇಸ್ಟಿಯಾದ ವೆಜ್ ಮೊಮೊಸ್. ಈ ವೆಜ್ ಮೊಮೊಸ್ನ ಮಾಡೋದು ತುಂಬಾ ಸುಲಭ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ಫಿಲ್ಲಿಂಗ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 1ರಿಂದ 1.5 ಟೀ ಚಮಚದಷ್ಟು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಈಗ ಬೆಣ್ಣೆ ಸ್ವಲ್ಪ ಕರಗಿದ ತಕ್ಷಣ ಇದಕ್ಕೆ ನಾನು 2 ಟೀ ಚಮಚದಷ್ಟು ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು 1ರಿಂದ 1.5 ಟೀ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು 10ರಿಂದ 20 ಸೆಕೆಂಡು ಚೆನ್ನಾಗಿ ಹುರ್ಕೊಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಈಗ ನೋಡಿ, ಇದೆಲ್ಲ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ನಾನು ಹೆಚ್ಚಿರೋ ತರಕಾರಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ತುಂಬ ಸಣ್ಣದಾಗಿ ಹಚ್ಕೊಂಡಿದ್ದೆ, ಅದನ್ನು ತೊಗೊಂಡಿದ್ದೀನಿ. 2 ಕಪ್ಪಷ್ಟು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. 2ರಿಂದ 2.5 ಕಪ್ಪಷ್ಟು ಎಲೆಕೋಸನ್ನ ತೊಗೊಂಡಿದ್ದೀನಿ. ನಾನು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಎಲೆಕೋಸನ್ನ ತುಂಬ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದು ತುಂಬ ಸಣ್ಣದಾಗಿ ಯಾಕೆ ಹಚ್ಕೊಬೇಕು ಅಂದರೆ, ನಾವು ಫಿಲ್ಲಿಂಗ್ ಮಾಡಬೇಕಾದ್ರೆ ಅದು ಕರೆಕ್ಟಾಗಿ ಕೂತ್ಕೊಬೇಕು. ಅದರಿಂದ ತುಂಬ ಸಣ್ಣದಾಗಿ ಹಚ್ಕೊಂಡಿರ್ಬೇಕು ತರಕಾರಿನೆಲ್ಲ. ನಾನು ಮೊದಲು ಈರುಳ್ಳಿನ ಹಾಕ್ಕೊಂಡಿದ್ದೆ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಈ ತರಕಾರಿನೆಲ್ಲ ಹಾಕ್ಕೊಂಡಿದ್ದೀನಿ. ಈ ತರಕಾರಿನ ನೀರಿನ ಅಂಶ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಹುರ್ಕೊತೀನಿ. ನೋಡಿ, ಈ ಥರ ಎಲ್ಲದನ್ನು ಬೆರೆಸ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ಈಗ ಇದಕ್ಕೆ ನಾನು 4ರಿಂದ 5 ಹಸಿಮೆಣ್ಸಿನ್ಕಾಯಿಗಳನ್ನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ 1/4 ಕಪ್ಪಷ್ಟು ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಅರ್ಧ ಟೀ ಚಮಚದಷ್ಟು ಮೆಣಸಿನ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರ ತಕ್ಕನಾಗಿ ಸ್ವಲ್ಪ ಎಕ್ಸ್ಟ್ರಾ ಕೂಡ ಹಾಕೊಬೋದು ಅಥವಾ ಸ್ವಲ್ಪ ಕಮ್ಮಿ ಕೂಡ ಹಾಕೊಬೋದು. ಇದಾದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಂಡು ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಹುರ್ಕೊತೀನಿ. ಈಗ 2ರಿಂದ 3 ನಿಮಿಷ ಆಗಿದೆ. ಈಗ ತರಕಾರಿಯಲ್ಲಿರೋ ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ತಣ್ಣಕ್ಕೆ ಹಾಕಿಬಿಟ್ಟು ಇನ್ನೊಂದು ಕಡೆ ಮೊಮೊಸ್ ಚಟ್ನಿ ಮಾಡ್ಕೊಳಕ್ಕೆ ಒಂದು ಪ್ಯಾನಲ್ಲಿ 4 ಟೊಮೊಟೊನ ಅರ್ಧ ಅರ್ಧ ಹೋಳು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ 10ರಿಂದ 12 ಇಲ್ಕು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. 7ರಿಂದ 8 ಖಾರದ ಮೆಣಸಿನ್ಕಾಯಿ, 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು 2 ಕಪ್ಪಷ್ಟು ನೀರು ಜೊತೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಇದನ್ನು ಬೇಯಕ್ಕೆ ಇಟ್ಬಿಡ್ತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಮೊಮೊಸ್ ಮಾಡ್ಕೊಳಕ್ಕೆ ಹಿಟ್ಟನ್ನ ನಾದ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಪಾತ್ರೆಗೆ ನಾನು 2 ಕಪ್ಪಷ್ಟು ಮೈದಾನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಗಟ್ಟಿ ಹಿಟ್ಟಾಗಿ ನಾದ್ಕೊತೀನಿ. ಮೊಮೊಸ್ ಮಾಡ್ಕೊಳಕ್ಕೆ ಹಿಟ್ಟು ಸ್ವಲ್ಪ ಗಟ್ಟಿಗೆ ನಾದ್ಕೊಬೇಕು, ಏಕೆಂದರೆ ಇದನ್ನು ನಾವು ನೆನೆಯಕ್ಕೆ ಬಿಡ್ತೀವಲ್ಲ, ಆಗ ಹಿಟ್ಟು ಸಾಫ್ಟ್ ಆಗುತ್ತೆ. ಅದರಿಂದ ಮೊದಲು ಕಲ್ಸ್ಕೊಬೇಕಾದ್ರೆ ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಬೇಕು. ಈಗ ನೋಡಿ, ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಗಟ್ಟಿ ಹಿಟ್ಟಾಗಿ ನಾದ್ಕೊಂಡಿದ್ದೀನಿ. ಈಗ ಈ ನಾದ್ಕೊಂಡಿರೋ ಹಿಟ್ಟನ್ನ ಅರ್ಧ ಗಂಟೆಗಳ ಕಾಲ ನಾನು ನೆನೆಯಕ್ಕೆ ಇಟ್ಬಿಡ್ತಾ ಇದ್ದೀನಿ. ಈಗ ಇನ್ನೊಂದು ಕಡೆ ನಾವು ಮೊಮೊಸ್ ಚಟ್ನಿ ಮಾಡ್ಕೊಳಕ್ಕೆ ಬೇಯಕ್ಕೆ ಇಟ್ಕೊಂಡಿದ್ವಲ್ಲ, ಈಗ ನೋಡಿ ಟೊಮೊಟೊ ಮೆಣಸಿನ್ಕಾಯಿ ಎಲ್ಲದೂ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು 2 ಟೀ ಚಮಚದಷ್ಟು ಕಾರ್ನ್ಫ್ಲೋರ್ನ 4ರಿಂದ 5 ಟೇಬಲ್ ಸ್ಪೂನಷ್ಟು ನೀರಿಗೆ ಬೆರೆಸ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ 1ರಿಂದ 2 ನಿಮಿಷ ಬಿಟ್ಟು ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ.
ಈಗ ಇದು ತಣ್ಣಕ್ಕಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿನ ಮಾಡ್ಕೊಳ್ಬೇಕು. ಈಗ ನೋಡಿ, ನಾನು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಕ್ಕಾಗಿಬಿಟ್ಟಿದೆ. ಈಗ ಇದು ತಣ್ಣಕ್ಕಾಗಿದೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊತೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಇದಕ್ಕೆ ನಾನು 1ರಿಂದ 1.5 ಟೀ ಚಮಚಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾವು ಮೊದಲು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದು, ಅದರಿಂದ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ನೋಡಿ, ನಮ್ಮ ಮೊಮೊಸ್ ಚಟ್ನಿ ರೆಡಿಯಾಗಿದೆ. ಈಗ ನಾವು ಮೊಮೋಸ್ನ ಮಾಡ್ಕೊಳೋಣ. ಮೊಮೊಸ್ ಮಾಡ್ಕೊಳೋಕ್ಕೆ ನಾನು ಹಿಟ್ಟನ್ನ ನಾದ್ಕೊಟ್ಟಿದ್ನಲ್ಲ, ಅದು ನೆಂದಿದೆ. ಅದರಿಂದ ಚಿಕ್ಕ ಚಿಕ್ಕ ಉಂಡೆಗಳಾಗಿ ತಗೊಂಡು ನಾನು ಈ ಥರ ಪಾನಿಪುರಿ ಪೂರಿ ಬರುತ್ತಲ್ಲ, ಆ ಥರ ಅಷ್ಟು ಅಗ್ಲಿಕ್ಕೆ ಇದನ್ನು ಹರ್ಕೊತಾ ಇದ್ದೀನಿ. ಸ್ವಲ್ಪ ತೆಳ್ಳಕ್ಕೆ ಹರ್ಕೊಬೇಕು ಇದನ್ನು. ಈಗ ನೋಡಿ, ಹರ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಫಿಲ್ಲಿಂಗ್ ರೆಡಿ ಮಾಡ್ಕೊಂಡಿದ್ವಲ್ಲ ತರಕಾರಿದು, ಅದು ಇವಾಗ ತಣ್ಣಕ್ಕಾಗಿದೆ. ಈಗ 1ರಿಂದ 2 ಟೀ ಚಮಚದಷ್ಟು ಫಿಲ್ಲಿಂಗ್ನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟಾಗಲ ಮೊಮೊಸ್ ಮಾಡ್ಕೊಂಡಿದ್ದೀರೋ ಅದ್ರ ಪ್ರಕಾರ ನಾವು ಫಿಲ್ಲಿಂಗ್ನ ಹಾಕ್ಕೊಬೇಕಾಗುತ್ತೆ. ನಾವು ಮೊಮೊಸ್ ಮಾಡ್ಕೊಬೇಕಾದ್ರೆ ನಾವು ಫಿಲ್ಲಿಂಗ್ನ ಎಷ್ಟು ಹಾಕ್ಕೊಬೇಕು ಅಂದರೆ, ನಾವು ಮೇಲ್ಗಡೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳಕ್ಕೂ ಹಿಟ್ಟಿರಬೇಕು, ಆ ಥರ ಫಿಲ್ಲಿಂಗ್ನ ಹಾಕ್ಕೊಬೇಕು. ನಾವಿವಾಗ ಮೋದಕ ಮಾಡ್ಕೊತೀವಲ್ಲ, ಅದೇ ಥರನೇ ಈ ಥರ ಎಳೆಳೆಯಾಗಿ ತೊಗೊಂಡು ಇದನ್ನು ಫೋಲ್ಡ್ ಮಾಡಿಕೊಂಡು ಈ ಥರ ಸುತ್ಕೊಬೇಕು. ನೀವು ಈ ಥರ ಶೇಪಲ್ಲಾರು ಮಾಡ್ಕೊಬೋದು, ಅಥವಾ ನಾವು ಕಡುಬು ಮಾಡ್ಕೊತೀವಲ್ಲ ಆ ಥರ ಶೇಪಲ್ಲೂ ಕೂಡ ಎಡ್ಜಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಮಾಡ್ಕೊಬೋದು. ಈಗ ಇದೇ ಥರ ನಾನು ಇನ್ನೊಂದು ಮೊಮೊಸ್ ಕೂಡ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ತೆಳ್ಳಗೆ ಹರ್ಕೊಂಡು 1ರಿಂದ 2 ಟೀ ಚಮಚಷ್ಟು ಫಿಲ್ಲಿಂಗ್ನ ತುಂಬಿಕೊಂಡು ಈ ಥರ ನೋಡಿ ಸಣ್ಣದಾಗಿ ಈ ಥರ ಎಳೆಳೆಯಾಗಿ ಈ ಥರ ಇದನ್ನು ಮಡಚ್ಕೊಂಡು ಮಧ್ಯದಲ್ಲಿ ಬೇಕಾದ್ರೆ ನೀವು ಸುರುಳಿ ಸುತ್ಬೋದು, ಅಥವಾ ಸೈಡಲ್ಲಿ ಕೂಡ ಅದನ್ನು ಸುರುಳಿನ ಸೈಡಲ್ಲಿ ಕೂಡ ಇಟ್ಕೊಬೋದು. ನಾನು ಒಂದೇ ಥರ ಮೋದಕ ಮಾಡ್ಕೊತೀವಲ್ಲ ಅದೇ ಶೇಪಲ್ಲೇ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು 2 ಮೊಮೊಸ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಮೊಮೊಸ್ಗಳನ್ನ ಇದೇ ಥರ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಇಡ್ಲಿ ಮಾಡ್ಕೊತೀವಲ್ಲ, ಅದು ಸ್ಟೀಮರ್ನ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದಿವಾಗ ಬಿಸಿ ಆಗ್ತಾಯಿದೆ. ಅದ್ರ ಜೊತೆಗೆ ಇನ್ನೊಂದು ಮೊಮೊಸ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಒಂದು ಬ್ಯಾಚಷ್ಟು ಮೊಮೊಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಇಡ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಕುಕ್ಕರಲ್ಲಿ ಒಂದು ಪ್ಲೇಟ್ನ ಇಟ್ಕೊಂಡಿದ್ದೀನಿ. ಕೆಳಗಡೆಯಿಂದ ಸ್ಟೀಮ್ ಬರ್ತಾಯಿದೆ, ಸ್ಟೀಮರ್ ಪ್ಲೇಟ್ ಇದು. ಅದ್ರ ಮೇಲೆ ಈ ರೆಡಿಯಾಗಿರೋ ಮೊಮೊಸ್ಗಳನ್ನೆಲ್ಲ ಇಟ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಎಲ್ಲ ಮೊಮೊಸ್ಗಳನ್ನೂ ಇಟ್ಕೊಂಡಿದ್ದೀನಿ. ಈಗ ಈ ಮೊಮೊಸ್ಗಳನ್ನ ಒಂದು 15 ನಿಮಿಷಗಳ ಕಾಲ ಸ್ಟೀಮಲ್ಲಿ ಬೇಯಿಸ್ಕೊತೀನಿ. ಈಗ 15 ನಿಮಿಷ ಆಗಿದೆ. ನಾವು ಒಂದು ಬ್ಯಾಚಷ್ಟು ಮೊಮೊಸು ಬೆಂದಿದೆ. ಈಗ ನಾನು ಇದನ್ನ ಸ್ವಲ್ಪ ತಣ್ಣಕ್ಕೆ ಹಾಕಿಬಿಟ್ಟು ಈಚೆಡೆ ತಕ್ಕೊತೀನಿ. ಈಗ ಬಿಸಿ ಇರಬೇಕಾದ್ರೆ ಇದು ತುಂಬ ಸಾಫ್ಟ್ ಇರುತ್ತೆ. ಈಗ ನಮ್ಮ ರುಚಿಯಾದ ಮೃದುವಾದ ಮೊಮೊಸ್ ರೆಡಿಯಾಗಿದೆ. ಈಗ ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.